ಸರ್ಕಾರಿ ಶಾಲೆಯನ್ನು ಇಸ್ಪೇಟ್ ಅಡ್ಡ ಮಾಡಿಕೊಂಡ ಪುಂಡರು. ವಿದ್ಯೆ ಬಾಳಿನ ಬೆಳಕು, ಶಿಕ್ಷಣ ಎಂಬುದು ಹುಲಿಯ ಹಾಲು ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅನ್ನೋ ನಮ್ಮ ನೆಲದ ಮಹಾನ್ ಪುರುಷರು ಹೇಳಿದ್ದಾರೆ. ಶಿಕ್ಷಣ ಎಲ್ಲ ಧರ್ಮ ಎಲ್ಲ ಜಾತಿಗಳಿಗೆ ಬಡ ಮಕ್ಕಳಿಗೆ ಶಿಕ್ಷಣ ಪಡೆದುಕೊಂಡು ದೇಶದ ಒಳ್ಳೆ ಒಳ್ಳೆಯ ಹುದ್ದೆಗೇರಿ ದೇಶಕ್ಕೆ ಸೇವೆ ನೀಡಲಿ ಎಂದು ಸರ್ಕಾರ ಉಚಿತ ಶಿಕ್ಷಣ ಮಕ್ಕಳಿಗೆ ಬೇಕಾಗುವ ಸವಲತ್ತುಗಳನ್ನು ಒದಗಿಸುತ್ತಿದೆ. ಆದರೆ ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಬೆಕ್ಕೇರಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯನ್ನು ಕೆಲವು ಪುಂಡರು ಸರ್ಕಾರಿ ಶಾಲೆಯನ್ನು ಇಸ್ಪೇಟ್ ಹಾಗೂ ಸೆರೆ ಕುಡಿಯುವ ತಾಣ ಮಾಡಿಕೊಂಡಿದ್ದಾರೆ. ದಿನಾಲು ಶಾಲೆ ಬಿಟ್ಟ ನಂತರ ಶಾಲೆಯ ಆವರಣದಲ್ಲಿ ಗುಂಪು ಗುಂಪಾಗಿ ಸೇರುತ್ತಾರೆ. ಶನಿವಾರ ಅಂತೂ ಅರ್ಧ ದಿನ ಶಾಲೆ ಇರುತ್ತದೆ, ರವಿವಾರ ಫುಲ್ ರಜೆ. ಪುಂಡರಿಗೆ ಈ ಶಾಲೆಯ ಅಡ್ಡ. ಇಸ್ಪೇಟ್ ಆಡುವುದು, ಸರಾಯಿ ಕುಡಿದು ಪ್ಯಾಕೆಟ್ ಅಲ್ಲಿಯೇ ಬಿಸಾಕುವುದು, ಗುಟ್ಕಾ ತಿಂದು ಅಲ್ಲೇ ಉಗುಳುವುದು ಶಾಲೆಯ ಮಕ್ಕಳಿಗೆ ಹೇಸಿಗೆ ಬರುವ ಹಾಗೆ ಆಗುತ್ತಿದೆ. ಮಕ್ಕಳ ಮೇಲೆ ದುಷ್ಪರಿಣಾಮ ಬೀಳುವ ಸಾಧ್ಯತೆ ಇರುವುದರಿಂದ ಈ ಪುಂಡರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಇವರನ್ನು ಬಂಧಿಸಿ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಲಿ ಎಂದು ನಮ್ಮ ವಾಹಿನಿಯ ಆಗ್ರಹವಾಗಿದೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.